ಒಂದು ಮಗು ಹುಟ್ಟಬೇಕಾರೆ ಮಗು ಅಳ್ತಾ ಇರ್ತದೆ ಸಮಾಜ ನಗ್ತಾ ಇರ್ತಾರೆ ಖುಷಿ ಪಡ್ತಾ ಇರ್ತಾರೆ ಸೊಸೈಟಿಗೆ ನಮ್ಮ ಏನು ಒಂದು ನಾವೆಲ್ಲ ಆಸೆಯಿಂದ ಇದ್ದೋ ಆ ಮಗು ಒಂದು ಮಗು ಬಂತು ಸಮಾಜಕ್ಕೆ ನಮ್ಮ ಕುಟುಂಬ ಬೆಳೀತು ಅಂತೇಳಿ ಇಡೀ ಸಮಾಜ ಕುಟುಂಬ ಎಲ್ಲ ಸಂತೋಷ ಪಡ್ತದೆ ಅದೇ ಮಗು ಸಾಧ್ಯ ಮಾಡಿದ ಮೇಲೆ ಆದರ್ಶದಲ್ಲಿ ಬದುಕಿ ಸಾಧೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ನಾವು ಈಗ ನೋಡಿದ್ದು ಚಿತ್ರದಲ್ಲಿ ಅಪ್ಪು ಸತ್ತಾಗ ಅಪ್ಪು ತನ್ನ ಕೊನೆ ಉಸಿರು ಎಳೆದ ನಂತರ ಸೇರಿದಂತ ಜನಸಾಗರ ಆ ನೋವು ನಲಿವು ನೆನಪು ಇವತ್ತು ಕೂಡ ಎಷ್ಟು ಮಟ್ಟ ಅಭಿಮಾನಿಗಳು ಅವರ ಜೊತೆ ಉಳ್ಕೊಂಡಿದ್ದಾರೆ ಎಷ್ಟು ಜನ ಅಚ್ಚಾಕೊಂಡಿದ್ದಾರೆ ಎಷ್ಟು ಜನ ವಿಗ್ರಹಗಳನ್ನ ಮಾಡಿಟ್ಟಿದ್ದಾರೆ ಎಷ್ಟು ಜನ ಇವತ್ತು ಕೂಡ ಹೆಸರುಗಳನ್ನ ಇಟ್ಕೊಂಡಿದ್ದಾರೆ ಕೊನೆಗೆ ನಾವು ಕೂಡ ಸರ್ಕಾರದವರು ನಾನು ಬಲ್ಪ್ ಅನ್ನ ಎಲ್ ಇ ಡಿ ಬಲ್ಬ್ ಕರ್ನಾಟಕ ಸರ್ಕಾರಕ್ಕೆ ಹೊಸಾಗಿ ಇಂಟ್ರೊಡ್ಯೂಸ್ ಮಾಡಿದಾಗ ಬೀದಿ ದೀಪ್ಗಳಿಗೆ ಮನೆಗಳಿಗೆ ಕೊಡಬೇಕು ಅಂತೇಳಿ ಹೊರಟಾಗ ನನಗೆ ಬಂದಿದ್ದೆ ಅವರ ಕೈಯಲ್ಲಿ ಇದನ್ನ ಮಾಡಿಸ್ಬೇಕು ಅಂತೇಳಿ ಮೈಸೂರಲ್ಲಿ ನಾನು ಇದನ್ನ ಪ್ರಾರಂಭ ಮಾಡಿಸಿದೆ ಹಿಂದೆ ಪವರ್ ಮಿನಿಸ್ಟರ್ ಆಗಿದ್ದಾಗ ಸೊ ಹಂಗೆ ಇವತ್ತು ಪ್ರತಿಯೊಬ್ಬರು ಕೂಡ ಆ ಮನೆಗಳಲ್ಲಿ ಇವತ್ತು ಆತ್ಮಧೈರ್ಯವನ್ನು ತುಂಬಲಿಕ್ಕೆ ಅವನು ನಡೆದಂತ ದಾರಿ ಇವೆಲ್ಲ ಕೂಡ ಇಟ್ಕೊಂಡ್ರೆ ಒಂದು ದೊಡ್ಡ ಹೆಸರು ಅವರ ಹೆಸರಿನಲ್ಲಿ ಅವರ ಉಸಿರಿನಲ್ಲಿ ಏನು ಹೆಸರಿತ್ತು ಅದನ್ನು ಖಂಡಿತ ಈ ಹ್ಯಾಪ್ ಮುಖಾಂತರ ಒಂದು ಹೊಸ ಒಂದು ಬದಲಾವಣೆ ಹೊಸ ಲೋಕಕ್ಕೆ ಒಂದು ದೊಡ್ಡ ಶಕ್ತಿ ಆಗ್ತದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಇವತ್ತು ಸಮರ್ಥರು ಅನೇಕ ವಿಚಾರಗಳನ್ನ ಹಂಚ್ಕೊಂಡ್ರು ಅವರ ಭಾವನೆಗಳನ್ನ ತಿಳಿಸಿದ್ರು ಯಾವ ಲೋಕಕ್ಕೆ ಹೋಗ್ತದೆ ಯಾವ ಲೋಕಕ್ಕೆ ಹೋಗ್ತದೆ ಅಂತೇಳಿ ನನಗಂತೂ ಸಂಪೂರ್ಣವಾಗಿ ನಂಬಿಕೆ ಇದೆ ಯಾಕೆಂದ್ರೆ ಜಗತ್ತು ಯಾವ ರೀತಿ ಹೋಗ್ತಾ ಇದ್ರೆ ನನಗಂತೂ ಇವತ್ತು ಕಂಪ್ಯೂಟರ್ ಆನ್ ಮಾಡ ಫೋನ್ ಆನ್ ಮಾಡೋದು ಮೆಸೇಜ್ ಬಿಟ್ರೆ ನಾನು ಅದಕ್ಕೆ ಪ್ರಯೋಗ ಹೋಗಲಿಲ್ಲ ನನ್ನ ಕಾಲದಲ್ಲಿ ಅದು ಇರಲಿಲ್ಲ ಈಗೆಲ್ಲ ಕಂಪ್ಯೂಟರ್ ಈಗಲೂ ಮನೇಲಿ ನಾನು ಟಿ ವಿ ಹಾಕ್ಬೇಕಾದ್ರೆ ನಾನು ನೆಂಪಿನ ಕರಿತೀನಿ ಇಲ್ಲ ನನ್ನ ಮಕ್ಕಳನ್ನೇ ಕರಿತೀನಿ ಟಿ ವಿ ಆನ್ ಮಾಡೋಕ್ಕೂ ನಮ್ಗೆ ಗೊತ್ತಿಲ್ಲ ಮೊದಲಾದ್ರೆ ನೆರವಾಗಿ ನೇರವಾಗಿ ಹಾಕ್ಬಿಡ್ತಿದ್ದೆ ಈಗ ಈಗೆಲ್ಲ ಏನೇನೋ ಸಿಸ್ಟಮ್ ಬಂದ್ಬಿಟ್ಟಿದೆ ಸೊ ಅಷ್ಟು ನಾವೆಲ್ಲ ಇನ್ನೂ ಔಟ್ಡೇಟೆಡ್ ಆಗ್ತೀವಿ ಬಟ್ ಈಗ ಜಗತ್ತು ಬಹಳ ಫಾಸ್ಟ್ ಹೋಗ್ತಿದೆ ಪ್ಲೇನ್ಗಳೆಲ್ಲ ನಾವು ನೋಡ್ತಾ ಇದ್ದೀವಿ ಈಗ ಪ್ಲೇನ್ಗಳಲ್ಲೂ ಕೂಡ ಪ್ರೋಗ್ರಾಮ್ ಫಿಟ್ ಮಾಡಿಸಿದ ಕೂತ್ಕೊಂಡ್ಬಿಟ್ಟಿರ್ತಾರೆ ನಾನು ಎರಡು ಮೂರು ಸತಿ ನೋಡಿ ಕೂತ್ಕೊಂಡು ನೋಡಿದೆ ಏನು ಮಾಡ್ತಾರೆ ಅಂತ ಜಸ್ಟ್ ಪ್ರೋಗ್ರಾಮ್ ಫಿಟ್ ಮಾಡಿ ಇಟ್ಬಿಟ್ಟಿರ್ತಾರೆ ಈಗೆಲ್ಲ ನಾವು ವಾರಗಳೆಲ್ಲ ನಾವು ನೋಡ್ತಾ ಇದ್ದೀವಿ ಇಲ್ಲಿಂದ ವಿನ್ ಒನ್ ಮಿನಿಟ್ ಟೂ ಮಿನಿಟ್ಸ್ ಅಷ್ಟೊತ್ತಿಗೆಲ್ಲ ಇಲ್ಲಿ ನಾನು ಬಟನ್ ಅದು ಮಾಡಿದ್ರೆ ಯಾವುದೋ ದೇಶನ ಅಲ್ಲೇ ಹೋಗಿ ಸುಟ್ಬಿಡುವಂತ ಒಂದು ವ್ಯವಸ್ಥೆ ಇವತ್ತು ಬಂದಿದೆ ಅಲ್ಲಿ ಇವತ್ತು ನಾವೆಲ್ಲ ಇದ್ದೇವೆ ಸೊ ಇದನ್ನ ನಾವು ಈಗ ಆ ಸಂದರ್ಭಕ್ಕೆ ಬಂದದಕ್ಕೆ ಈಗ ನಾವು ಬದಲಾವಣೆ ಆಗ್ಬೇಕು ನಮ್ಮ ಮನಸ್ಥಿತಿನೂ ಬದಲಾವಣೆ ಆಗ್ಬೇಕು ನಮ್ಮ ಭಾವನೆಗಳು ಬದಲಾವಣೆ ಆಗ್ಬೇಕು ಆ ದಿಟ್ಟಿನಲ್ಲಿ ಇವತ್ತೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೇವೆ ಆದ್ರೆ ಅಪ್ಪು ಅವರ ಸಾಧನೆ ಮಾಡಿ ಆದರ್ಶದ ಬದುಕು ಖಂಡಿತ ಎಲ್ಲರಿಗೂ ಕೂಡ ಈಗಿನ ಹೊಸ ಜಗತ್ತಿಗೆ ಬೇಕಾಗ್ತದೆ ನನಗನ್ನಿಸ್ತದೆ ಈಗ ನಾವು ರಾಮಾಯಣ ಮಹಾಭಾರತನ ಗ್ರಂಥ ಇಟ್ಕೊಂಡಿದ್ದೀವಿ ಬಟ್ ಆ ಗ್ರಂಥ ಇವತ್ತು ಕೂಡ ಸಾಮಾನ್ಯರ ಬದುಕಿಗೆ ಎಲ್ಲ ರಂಗದಲ್ಲೂ ಒಂದು ಕುಟುಂಬ ಇರ್ಬೋದು ಒಂದು ರಾಜಕಾರಣಿ ಇರ್ಬೋದು ಒಂದು ನೀತಿ ಇರ್ಬೋದು ರಾಜನೀತಿ ಇರ್ಬೋದು ಎಲ್ಲರಿಗೂ ಕೂಡ ಆ ಗ್ರಂಥ ಇವತ್ತು ಕೂಡ ಭಾಳ ಉಪಯುಕ್ತವಾಗಿ ವಿವಿಧ ರೀತಿಯಲ್ಲಿ ನಾವು ಬಳಸ್ಕೊಳ್ಳಿಕ್ಕೆ ಒಂದು ಅವಕಾಶ ಆಗ್ತದೆ ಹಿಂದೆ ಒಂದು ಮೂವತ್ತರವತ್ತು ವರ್ಷ ಹಿಂದೆ ರಾಮಾಯಣ ಮಹಾಭಾರತ ಬಂದಾಗ ನಾವೆಲ್ಲ ಟಿ ವಿಲಿ ಕೂತ್ಕೊಂಡು ಮಕ್ಕಳೆಲ್ಲ ಕೂತ್ಕೊಂಡು ಹತ್ತು ಗಂಟೆಗೆ ಆನ್ ಮಾಡಿಕೊಂಡು ಎಲ್ಲ ತೋರಿಸ್ತಾ ಇದ್ರು ಬರೀ ದೂರದರ್ಶನದಲ್ಲಿ ನಡೀತಾ ಇತ್ತು ಈಗ ಅದನ್ನೇ ವಿವಿಧ ರೀತಿಯಲ್ಲಿ ಮೇಕಪ್ ಮಾಡ್ತಾ ಇದ್ರು ಬಟ್ ವಿಚಾರ ಆಚಾರ ಎರಡೂ ಒಂದೇ ಏನು ಬದಲಾವಣೆ ಮಾಡಕ್ಕೆ ಆಗ್ತಾರ ಹಂಗೆ ಇವತ್ತು ಅಪ್ಪು ಅವರ ಹೆಸರಿನಲ್ಲಿ ಏನು ಈ ಕೂಡ ಇಷ್ಟೆಲ್ಲ ಆಗ್ತಾ ಇದೆ ಚೋಟಾ ಅಪ್ಪು ಪಿ ಆರ್ ಕೆ ನಾನ್ ಕಂಡ ಅಪ್ಪು ಅಪ್ಪು ಫಿಟ್ನೆಸ್ ಇವೆಲ್ಲ ಏನೇನು ಹೊಸ ಹೆಸರಿನಲ್ಲಿ ಇವತ್ತೆಲ್ಲ ಬರ್ತಾ ಇದೆ ಇದು ಅದು ರಾಮಾಯಣ ಮಹಾಭಾರತದ ಗ್ರಂಥದ ತರ ಈ ಒಂದು ಅಪ್ಪು ಅವರವರು ಮಾಡದಂತ ಸಾಧನೆ ಉಳಿಸ್ಕೊಂಡಂತ ಹೆಸರು ಇವತ್ತು ಶಾಶ್ವತವಾಗಿ ಮುಂದುವರಿತದೆ ಅನ್ನೋದು ನನಗೆ ಸಂಪೂರ್ಣವಾದ ನಂಬಿಕೆ ಇದೆ ಆ ದಿಟ್ಟಿನಲ್ಲಿ ಬಹಳ ಸಂತೋಷದಿಂದ ನಾನು ಇದನ್ನು ಬಂದು ಜ್ಯೋತಿಯನ್ನು ಬೆಳೆಸಿದ್ದೇನೆ ಉದ್ಘಾಟನೆಯನ್ನು ಮಾಡಿದ್ದೇನೆ ದೇವರು ನಮಗೆ ಕೊಟ್ಟಿರೋದು ಎರಡು ಆಯ್ಕೆ ಒಂದು ಕೊಟ್ಟು ಇನ್ನೊಂದು ಬಿಟ್ಟು ಹೋಗೋದು ಅವರು ಸಮಾಜಕ್ಕೆ ಕೊಟ್ಟು ಇದ್ದಾರೆ ಬಿಟ್ಟು ಹೋಗುವಿದ್ದಾರೆ ಸೊ ಅದು ಖಂಡಿತ ಇದು ಹುಡುಗುತ್ತದೆ ಅಂತ ಹೇಳಿ ದೇವರು ನಮಗೆ ವರನೂ ಕೊಡುವುದಿಲ್ಲ ಶಾಪನೂ ಕೊಡೋದಿಲ್ಲ ಅವಕಾಶ ಮಾತ್ರ ಕೊಡ್ತೇನೆ ಆ ಕೊಟ್ಟಂತ ಅವಕಾಶದಲ್ಲಿ ನಿಜವಾಗ್ಲೂ ಇದ್ದಂಥ ವಯಸ್ಸಿನಲ್ಲಿ ಯಾರ್ದು ಅಲ್ಲ ಸಾವು ಹೇಳ್ತೀನಲ್ಲ ಯಾರ ಕೈಲೂ ಇಲ್ಲ ನನಗೊಂದು ಸಂದರ್ಭ ನನಗೂ ಅಪ್ಪಗೂ ಒಂದು ಹದಿನೈದು ವರ್ಷ ನಾನು ಅವರು ಇಬ್ಳು ಒಟ್ಟಿಗೆ ಅಕ್ಕಪಕ್ಕ ಮನೇಲಿ ಒಂದೇ ಜಿಮ್ಗೆ ಹೋಗ್ತಾ ಇದ್ದವು ಒಳ್ಳೆ ಸ್ನೇಹಿತ ಗೊತ್ತಿದೆ ನನಗೆ ಅಂದ್ರೆ ಏನ್ ಮಾಡ್ತೀರಿ ಆ ಥರ ಏನು ಇರಲಿಲ್ಲ ಸಂದರ್ಭ ಆಗಿತ್ತು ಅದೇ ಕೊನೆ ನಿಮಿಷ ಆ ಧರ್ಮ ಧರ್ಮಪತ್ನಿ ಜೊತೆ ಕರ್ಕೊಂಡು ಆ ನೋವನ್ನ ಹಾಸ್ಪಿಟ್ಲ್ ಹೋಗುವಂತ ಸಂದರ್ಭಕ್ಕೆ ಹಿಂಗ ಆಯ್ತು ಅಂತೇಳಿ ನನ್ನ ಏನ್ ಟ್ರೈನರ್ ಅವ್ ಟ್ರೈನರ್ ಅಲ್ಲ ಜೊತೆ ಇದು ಒಟ್ಟಿಗೆ ಇತ್ತ ನಂಗೆ ಹಿಂಗಾಯ್ತು ಅಂತ ತಿಳಿಸ್ತ ಸೊ ಹಂಗೆ ಈ ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆಯನ್ನ ಚಿಕ್ಕ ವಯಸ್ಸಿನಲ್ಲಿ ಕೊಟ್ಟು ಹೋಗಿದ್ದಾರೆ ನಾನು ಮಾಡಿದೆ ಬೇಕಾದಷ್ಟು ಚಾಕ್ಲೇಟ್ ಕೊಟ್ಟೆ ಏನೇನೋ ಮಾಡಿದೆ ನನ್ನ ಚಾಕ್ಲೇಟ್ಗೆ ಯಾವುದಕ್ಕೂ ಒಪ್ಪಿಲ್ಲ ಅದು ಅಶ್ವಿನಿಗೂ ಕರೆದೆ ಬಾಮ ನೀನಾರು ಏನಾರು ಅಂತ ಆಕೆನೂ ಕೂಡ ಹೆಣ್ಣು ಮಗಳು ನನ್ನ ಸೋದರಿ ಇಲ್ಲ ಅಣ್ಣ ನಮ್ಮ ಯಜಮಾನರು ಯಾವ ಹೆಜ್ಜೆ ಇಟ್ರು ನಮ್ಮ ಫ್ಯಾಮಿಲಿ ಏನು ಹೆಜ್ಜೆ ಇಟ್ಟರು ಅದೇ ಹೆಜ್ಜೆ ನಾನು ನಿಂತ್ಕೊಂಡು ಹೋಗ್ತೀನಿ ಅಂತ ಹೇಳಿ ಆತ ಆಕೆಯೂ ಕೂಡ ನಾನು ಸಮಾಜ ರಾಜಕಾರಣಕ್ಕೆ ಬರೋದು ಬೇಡ ಬಟ್ ಸಮಾಜ ಲೂಪದಲ್ಲಿ ಇರಬೇಕು ಅಂತೇಳಿ ನಾನು ಕೂಡ ಒಂದು ರಿಕ್ವೆಸ್ಟ್ ಮಾಡಿದೆ ಯಾರು ಹೇಳದೇ ಅದಕ್ಕೆ ಎಲ್ಲೂ ಡಿಸ್ಕೋಸ್ ಮಾಡಿರಲಿಲ್ಲ ಇದು ಒಂದು ಅನಿವಾರ್ಯತೆಯಿಂದ ಹೇಳಬೇಕಾದಂಥ ಪರಿಸ್ಥಿತಿ ಬಂದಿದೆ ಸೊ ಹಂಗೆ ಇವತ್ತು ಅಪ್ಪುರವರು ಇವತ್ತು ನಾವು ಮುಂದಿನ ಪೀಳಿಗೆ ಅವ್ರನ್ನ ನೆನೆಸ್ಕೊಳ್ಬೇಕು ಹೆಂಗೆ ನಾವು ರಾಮಾಯಣ ಮಹಾಭಾರತ ಗ್ರಂಥನ ನಾವು ಬೆಳೆಸ್ಕೊಂಡು ಪ್ರತಿಯೊಂದು ಯಶಸ್ಸಿನ ಒಂದೊಂದು ಪಾತ್ರದ ಯಶಸ್ಸನ್ನು ನಾವು ನೆನೆಸ್ಕೊಳ್ತೀವಿ ಹಂಗೆ ಇವತ್ತು ರಾಜ್ಕುಮಾರ್ ಅವರು ಕೂಡ ನಾವು ನೆನೆಸ್ಕೊಳ್ತಾ ಇರ್ತೀವಿ ಪ್ರತಿ ಹಬ್ಬದಲ್ಲೂ ನಾನು ಈ ಟೂರಿಂಗ್ ಟ್ಯಾಕ್ಸ್ ಕೊಡುಗಿದ್ದೆ ಒಂದು ಮೂರು ಟೂರಿಂಗ್ ಟ್ಯಾಕ್ಸ್ ನಮ್ಮೂರಲ್ಲಿತ್ತು ಬೆಂಗಳೂರು ಇತ್ತು ನಾಲ್ಕಿತ್ತು ತಿರ್ಗಿ ಐದಾಯ್ತು ಹಾಗೆಲ್ಲ ಹೋಗ್ಬಿಡ್ತು ಬಿಡಿ ಈಗ ಪ್ಯಾಕೆಸ್ಗಳೆಲ್ಲ ಹೋಗ್ಬಿಟ್ಟು ಆಗ ಅತಿ ಹೆಚ್ಚಿಗೆ ಜಾಸ್ತಿ ಓಡಿದೆ ಅಂತಪ್ಪ ಅಂದ್ರೆ ನಮ್ಮಲ್ಲಿ ಸತ್ಯ ಹರಿಶ್ಚಂದ್ರ ಚಂದ್ರ ನಾನು ಮದುವೆ ಮಾಡ್ಕೊಂಡ್ಮೇಲೆ ನಾನು ಹೆಂಡ್ತಿನ ಮೈಸೂರಲ್ಲಿ ಹರಿಶ್ಚಂದ್ರ ನೋಡಿ ಕರ್ಕೊಂಡು ಹೋಗಿದ್ದೆ ನೋಡು ಯಾವ ರೀತಿ ನಟನೆ ಇದೆ ಚಿತ್ರದ ಮೊರಾಲಿಟಿ ಏನಿದೆ ಅಂತೇಳಿ ನನ್ನ ಹೊಸದಾಗೆ ಮದುವೆ ಮಾಡ್ಕೊಂಡಾಗ ನನ್ನ ಹೆಣ್ತಿನ ಮೈಸೂರಲ್ಲಿ ಕರ್ಕೊಂಡು ಹೋಗಿದ್ದೆ ಎಲ್ಲರೂ ನಮ್ಮ ಮಾವನವರನ್ನ ಮನೆಯವ್ರನ್ನ ಈ ಚಿತ್ರ ಸಿನಿಮಾ ಕರ್ಕೊಂಡು ಹೋಗ್ತಾನಲ್ಲ ಅಂತ ಆಶ್ಚರ್ಯ ಪಡ್ತಾರೆ ಒಂದು ಹಾಕಿದ್ರೆ ಒಂದೊಂದ್ಸತಿ ಹದಿನೈದು ದಿನ ನನ್ನ ಇದರಿಂದ ತೆಗೆತಿರ್ಲಿಲ್ಲ ನನ್ನ ದುರಿನ ಇಂದ ಆ ರೀತಿ ರಾಜ್ಕುಮಾರ್ ಅವರ ಭಾವನೆ ಪ್ರತಿಯೊಂದು ವಿಚಾರ ಅವರ ಆಕ್ಟಿಂಗು ಎಮೋಷನಲ್ ಇದು ಎಲ್ಲ ಕೂಡ ಪ್ರತಿಯೊಂದು ಕೂಡ ಬಹಳ ಸೆಲೆಕ್ಟ್ ಮಾಡಿಕೊಂಡು ಅವರು ಮಾಡ್ತಿದ್ದಂಥದ್ದನ್ನ ಕೂಡ ನಾವೆಲ್ಲ ಗಮನಿಸಿದ್ದೇವೆ ಈಗ ಬಿಡಿ ನಾನು ಎಷ್ಟೋ ದೂರ ಇರಬೇಕು ಅಂತಂದ್ರೂ ಕೂಡ ನನ್ನಿಂದ ದೂರ ಇರೋಕ್ಕಾಗ್ತಲ್ಲ ಈ ಕೊನೆಗೆ ಅಲ್ಟಿಮೇಟ್ಲಿ ಸ್ಕ್ರೀನ್ಗಳಿದೆ ಒಂದು ಇಪ್ಪತ್ತ್ಮೂರು ಸ್ಕ್ರೀನ್ ಈಗ ಇವತ್ತು ಈಗ ಇದೆ ನನ್ನ ಹೆಸರಲ್ಲಿ ನನ್ನ ಮಕ್ಕಳ ಹೆಸರುಲ್ಲ ಇವತ್ತು ಸ್ಕ್ರೀನ್ಗಳೆಲ್ಲ ಇವತ್ತು ಇಪ್ಪತ್ತ್ಮೂರು ಸ್ಕ್ರೀನ್ ಇದೆ ಬೇರೆಯವ್ರು ಕೊಟ್ಬಿಟ್ಟಿದ್ದೀನಿ ಸೊ ನಾವು ಬಿಟ್ಟರು ಬಿಡೋಕ್ಕಾಗಲ್ಲ ಅಂತಂಗೆ ಈ ಚಿತ್ರರಂಗಕ್ಕೂ ರಾಜಕಾರಣಕ್ಕೂ ಭಾಳ ಹತ್ರವಾದ್ದು ಏನು ಮಾಡೋಕ್ಕಾಗೋದಿಲ್ಲ ಸೊ ಹಂಗೆ ಇವತ್ತು ತಾಯಿನ ನೆನೆಸ್ಕೊಂಡಂಗೆ ಇವತ್ತು ಅನೇಕರು ಅಪ್ಪುರವ್ರನ್ನ ನೆನ್ಪು ಮಾಡಿಕೊಂಡಿದ್ದನ್ನು ನಾನು ಸ್ನೇಹಿತರು ಯುವಕರು ಭಾವನೆ ಆ ತಾಯಿ ಕಣ್ಣೀರು ಹಾಕಿದ್ದು ಕೇಳ್ತಾ ಇರ್ತೀನಿ ನಾನು ಸೊ ಅಮ್ಮನ ನೆನಪು ಪ್ರೀತಿಯ ಮೂಲ ಗುರುವಿನ ನೆನಪು ಜ್ಞಾನವು ಮೂಲ ದೇವರ ನೆನಪು ಭಕ್ತಿಯ ಮೂಲ ಈ ಮೂರರ ನೆನಪು ಮನುಷ್ಯತ್ವ ಮೂಲ ಮನುಷ್ಯತ್ವ ಮೋಕ್ಷಕ್ಕೆ ಮೂಲ ಹಂಗೆ ಅಪ್ಪೂರವರು ಇವತ್ತು ಯಾವುದಕ್ಕ ಒಂದು ಉದಾಹರಣೆ ಅಂತಂದ್ರೆ ಅವರ ಬದುಕಿನಲ್ಲಿ ಮನುಷ್ಯತ್ವ ಇದ್ದದ್ದನ್ನ ನಾವು ಹೆಚ್ಚಿಗೆ ನೋಡಿದ್ದೇವೆ ಆಸೆ ಪಡೆದೆ ತನ್ನ ಎಷ್ಟು ಕೆಲಸ ಎಷ್ಟೋ ಅಷ್ಟೇ ಅಷ್ಟು ಬಿಟ್ಬಿಟ್ಟು ಯಾವುದು ಕೂಡ ಡಿವೈಟ್ ಮಾಡ್ಕೊಂಡು ಇಲ್ಲದೆ ಎಲ್ಲ ಹೃದಯವನ್ನು ಗೆದ್ದಿದ್ದಾರೆ ಮಹಾತ್ಮ ಗಾಂಧೀಜಿ ಒಂದು ಕಡೆ ಒಂದು ಮಾತಾಡ್ತಾರೆ ಇಫ್ ಯು ವಾಂಟ್ ಟು ಕಂಟ್ರೋಲ್ ಯುವರ್ ಸಾಕ್ ಯುವರ್ ಸೆಲ್ಫ್ ಯೂಸ್ ಯುವರ್ ಬ್ರೈನ್ ಇಫ್ ಯು ವಾಂಟ್ ಟು ಕಂಟ್ರೋಲ್ ಅದರ್ಸ್ ಯೂಸ್ ಯುವರ್ ಆರ್ಟ್ ಅಂದಂಗೆ ಅವರ ಹೃದಯದಿಂದ ಆ ಹೃದಯ ಶ್ರೀಮಂತಿಕೆಯಿಂದ ಹೃದಯದಲ್ಲೇ ಇಷ್ಟು ದೊಡ್ಡ ಸಮುದಾಯವನ್ನು ಅವರು ಗಳಿಸಿದ್ರು ಅದನ್ನು ಇವತ್ತು ಮುಂದಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ಈ ಒಂದು ಪಿ ಆರ್ ಕೆ ಆ್ಯಪ್ ಪ್ರಾರಂಭವನ್ನು ಮಾಡಿದೆ ಇದು ಮುಂದುವರಿಲಿ ನನಗೆ ಭಾಳ ಸಂತೋಷ ಆಯಿತು ಬೇರೆ ಯಾವುದೇ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದಿಂದ ಈ ಡಿ ಕೆ ಶಿವಕುಮಾರಿಂದ ನಿಮಗೇನಾದ್ರೂ ಇನ್ನೂ ಒಳ್ಳೆಯದಾಗಲಿ ನಾನು ಈ ಒಂದು ಕುಟುಂಬದ ಒಬ್ಬ ಸದಸ್ಯನಾಗಿ ನಾನು ಡೆಪ್ಟಿ ಸಿ ಎಂ ಅಂತ ಹೇಳಿಕ್ಕೆ ಬರಲಿಲ್ಲ ನಾನು ಒಬ್ಬ ಈ ಕುಟುಂಬದ ಒಬ್ಬ ಸದಸ್ಯ ನಾನು ನನ್ನ ಸೋದರಿ ಮತ್ತು ಇವರ ಸಮರ್ಥವಕ್ಕೆ ಕೈ ಇಟ್ಟಿದ್ದಾರೆ ಇದು ಶುಭ ಆಗಲಿ ಅಂತೇಳಿ ಭಾಳ ಸಂತೋಷದಿಂದ ಈ ಜ್ಯೋತಿಯನ್ನು ಇವತ್ತು ಬೆಳೆಸಿ ಉದ್ಘಾಟನೆಯನ್ನು ಮಾಡಿದ್ದೇನೆ ಬೇರೆ ಮಾತಾಡ್ಕೊಂಡು ಹೋದರೆ ಗಂಡು ನಾವು ಮಾತಾಡ್ತೀವಿ ಇಲ್ಲಿಗೆ ಸಾಕು ಭಾಳ ಸಂತೋಷ ಒಳ್ಳೆ ಕೆಲಸ ಮಾಡಿದ್ದಾರೆ ಅವರೇ ನೆಕ್ಸ್ಟ್ ಜನರೇಷನ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವಿಲ್ ಟೇಕ್ ಅಪ್ ಎ ವೆರಿ ಬಿಗ್ ಲೀಪ್ ನನಗೆ ಇದರ ಬಗ್ಗೆ ಅರಿವಿದೆ ಗೋ ಆಮ್ ನಾಟ್ ಎನ್ ಎಜುಕೇಟೆಡ್ ಮ್ಯಾನ್ ಮಚ್ ಎಜುಕೇಟೆಡ್ ಬಟ್ ಎಕ್ಸ್ಪೀರಿಯನ್ಸ್ ನೆಕ್ಸ್ಟ್ ಮ್ಯಾನ್ ಪರ್ಫೆಕ್ಟ್ ಅನ್ನಂಗೆ ನನಗೂ ಒಂದು ದೊಡ್ಡ ಅನುಭವ ಇದೆ ಇವತ್ತು ಟೆಕ್ನಾಲಜಿ ಇವತ್ತು ಪರಿಸ್ಥಿತಿ ಪರಿಸ್ಥಿತಿಯಾಗಿದೆ ಮುಂದಕ್ಕೆ ಜನ್ರೇಷನ್ಗೆ ಟೆಕ್ನಾಲಜಿ ಉದ್ಯಕ್ ಎವ್ರಿ ಒನ್ ಸೊ ಹಂಗೆ ಇವತ್ತು ಪ್ರತಿಯೊಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ನಾವೆಲ್ಲ ತೋರಿಸಿದ್ವಿ ಪ್ರತಿಯೊಬ್ರು ಕೂಡ ನಾವು ಕನ್ವರ್ಟ್ ಆಗ್ಬೇಕಾಗಿದೆ ನೀವಿಲ್ಲ ಅಂದ್ರೂ ಪ್ರತಿಯೊಬ್ರು ಕೂಡ ಕನ್ವರ್ಟ್ ಆಗಿದೆ ನನ್ಗೆ ಗೊತ್ತಿರಲಿಲ್ಲ ಮೊನ್ನೆ ನಾನು ಯಾವ್ದೋ ನನ್ನ ಪಿ ಫೋನ್ ಮಾಡ್ಬಿಟ್ಟು ನನ್ನ ಭಾಷಣದ ಬಗ್ಗೆ ಕೇಳಿದೆ ನನ್ನ ಭಾಷಣ ಕೇಳಿದ್ರು ನನ್ನ ಮಗಳು ಬಯದ ನಿನ್ನ ಭಾಷಣ ಹಾಕಪ್ಪಾಗಲೇ ಚಾಟಿ ಇಲ್ಲೇ ಬರ್ತದೆ ಅಂತ ಒಂದೇ ನಿಮಿಷಕ್ಕೆ ಹಾಕಿ ತೋರಿಸುದು ಹಾಕ್ಬೇಕು ಅಂತ ಸೊ ಆ ಅಲ್ಲಿ ಇವತ್ತು ನಾವೆಲ್ಲ ಇದ್ದೇವೆ ಸೊ ಮಕ್ಕಳು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ ಚೆನ್ನಾಗಿ ಇವತ್ತು ಬೆಳೆಸಿದ್ರಿ ಒಳ್ಳೇದಾಗಲಿ ಇನ್ನು ಮುಂದಕ್ಕೆ ಇದೊಂದು ದೊಡ್ಡ ಎಲ್ಲರಿಗೂ ಕೂಡ ಭೀಮನ್ ಹೆಂಗ್ ತೋರಿಸ್ತಾರೋ ಅರ್ಜುನನ ಹೆಂಗ್ ತೋರಿಸ್ತಾರೋ ರಾಮನ್ ಯಾವ ರೀತಿ ತೋರಿಸ್ತಾರೋ ವಿವಿಧ ರೀತಿಯಲ್ಲಿ ವರ್ಣೆ ಮಾಡ್ತಾರಲ್ಲ ಹಂಗೆ ಪ್ರತಿಯೊಂದು ಕೂಡ ಚಿಕ್ಕ ಬಾಲ್ಯ ಪುನೀತ್ ಕೊನೆಯ ಉಗುರು ಒಳ್ಳೆಯವ್ರಿಗೂ ಕೂಡ ಯಾವ ರೀತಿ ಮತ್ತು ಅವ್ರ ಜೊತೆಗೆ ಅವರ ತಂದೆ ಯಾವ ರೀತಿ ಇದನ್ನು ನಡ್ಸ್ಕೊಂಡು ಬಂದ್ರು ಅನ್ನೋದನ್ನ ತಾವು ತೋರಿಸ್ತಾರೆ ನಾನು ಒಂದೇ ಅಸೆಂಬ್ಲಿ ಯಾವ ಒಂದು ಮಾತಾಡಿದ್ರು ಯಶಸ್ ಬರಬೇಕಾದ್ರೆ ಧರ್ಮರಾಯನ ಧರ್ಮತ್ವ ಇರ್ಬೇಕಂತೆ ದಾನಶೂರನ ಕರ್ಣನ ದಾನತ್ವ ಇರ್ಬೇಕಂತೆ ಅರ್ಜುನನ ಗುರಿ ಇರ್ಬೇಕಂತೆ ಭೀಮನ ಬಲ ಇರಬೇಕಂತೆ ವಿದುರನ ನೀತಿ ಇರಬೇಕಂತೆ ಕೃಷ್ಣನ ತಂತ್ರ ಇರಬೇಕಂತೆ ಆಗ ಯಶಸ್ ಕಾಣಲಿಕ್ಕೆ ಸಾಧ್ಯ ಹಂಗೆ ಪ್ರತಿಯೊಂದು ವ್ಯಕ್ತಿತ್ವದಲ್ಲೂ ಕೂಡ ಈ ಕುಟುಂಬ ರಾಜ್ಕುಮಾರ್ ಅವರ ಕುಟುಂಬ ಪ್ರತಿಯೊಬ್ಬ ಸಂದರ್ಭದಲ್ಲೂ ಕೂಡ ಒಂದೊಂದು ಪಾತ್ರ ಅಷ್ಟು ಅಚ್ಚುಕಟ್ಟಾಗಿ ಮಾಡಿ ಇವತ್ತು ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಹೆಸರನ್ನ ಪಡ್ಕೊಂಡು ಯಶಸ್ಸಾಗಿ ಬಹಳ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ